ಜಾತಿ ಧರ್ಮ ಭೇದವಿಲ್ಲದೆ ಬೋಧನೆ ಮಾಡುವವರೇ ಶಿಕ್ಷಕರು ಮಾತ್ರ. ಅಸ್ಲಂ ಖಾನ್. ಶಿಕ್ಷಕರಾದ ವಾಲ್ಯ ನಾಯಕರವರ ನಿವೃತ್ತಿಯಿಂದ ನೋವು ಉಂಟಾಗಿದೆ. ಅವರು ತಮ್ಮ ಅನುಭವವನ್ನೆಲ್ಲ ವಿದ್ಯಾರ್ಥಿಗಳಿಗೆ ದಾರಿ ಎರೆದಿದ್ದಾರೆ. ಅದನ್ನ ವಿದ್ಯಾರ್ಥಿಗಳು ಸದುಪಯೋಗ ಮಾಡಿಕೊಳ್ಳಬೇಕು ಎಂದು ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯರಾದ ಅಸ್ಲಾಂ ಖಾನ್ ಅವರು ದೋರ್ನಾಳು ಗ್ರಾಮದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಯೋನಿವೃತ್ತಿ ಹೊಂದಿದ ಕೆ ವಾಲ್ಕೆ ನಾಯಕರವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಹೇಳಿದರು. ಪ್ರಸಕ್ತ ಸಾಲಿನಲ್ಲಿ ದೊರ್ನಾಳು ಪ್ರೌಢಶಾಲೆಗೆ ಉತ್ತಮ ಫಲಿತಾಂಶ ಬಂದಿದೆ. ಇನ್ನು ಮುಂದೆಯೂ ಕಾಲಾವಕಾಶ ಇತರೆ ಶಾಲೆಗೆ ಬಂದು ಮತ್ತೆ ಪಾಠ ಮಾಡಿರಿ ಎಂದು ಹೇಳಿದರು. ವಿದ್ಯಾರ್ಥಿಗಳು ಶಿಸ್ತು ಕಲಿಯಬೇಕು. ದೈಹಿಕ ಶಿಕ್ಷಕರ ಕೊರತೆ ಈ ಶಾಲೆಯಲ್ಲಿದೆ. ಆದರೆ ವಾಲ್ಯ ನಾಯಕರವರು ಮತ್ತು ಶಿಕ್ಷಕರು ಜಾತಿ ಧರ್ಮ ಭೇದವಿಲ್ಲದೆ ಎಲ್ಲ ವಿದ್ಯಾರ್ಥಿಗಳಿಗೂ ಶಿಕ್ಷಣ ಕೊಡುವವರೇ ಶಿಕ್ಷಕರು ಮಾತ್ರ ಆಗಿರುತ್ತಾರೆ. ಇವರು ಕೊಟ್ಟ ಅಪರಾಧವಾದ ಕೊಡುಗೆಯಿಂದ ದೇಶದ ಉನ್ನತ ಐಎಎಸ್ ಮತ್ತು ಐಪಿಎಸ್ ಡಾಕ್ಟರ್ಗಳು, ಇಂಜಿನಿಯರ್ಗಳು ಇದ್ದಾರೆ ಎಂದರೆ ಶಿಕ್ಷಕರಿಂದಲೇ ಸಾಧ್ಯವಾಗಿರುವುದು ಎಂದು ಹೇಳಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಗೋವಿಂದಪ್ಪ ಮಾತನಾಡಿ, ಸಮಾಜದಲ್ಲಿ ಶ್ರೇಷ್ಠ ವೃತ್ತಿ ಎಂದರೆ ಶಿಕ್ಷಣ ವೃತ್ತಿ. ದೇಶ ಕಟ್ಟುವ ಕೆಲಸ ಶಿಕ್ಷಕರು ಮಾಡುತ್ತಾರೆ. ಮಕ್ಕಳ ಭವಿಷ್ಯವನ್ನ ರೂಪಿಸುತ್ತಾರೆ. ವಾಲ್ಯ ನಾಯಕರವರು ನಿವೃತ್ತ ಜೀವನ ಸುಖಕರವಾಗಿರಲಿ ಎಂದು ಶುಭ ಕೋರಿದರು. ಎಸ್ಡಿಎಂಸಿ ಮಾಜಿ ಅಧ್ಯಕ್ಷರಾದ ಬಸವರಾಜಪ್ಪನವರು ಮಾತನಾಡಿದರು. ತಾಲೂಕಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಬಿ ಕೃಷ್ಣ ನಾಯಕರವರು ಮಾತನಾಡಿ, ವಾಲ್ಯ ನಾಯಕರವರು ಸಮಾಜಮುಖಿ ಕೆಲಸ ಮಾಡಿದ್ದಾರೆ. ಬೀಳ್ಕೊಡುಗೆ ಗೌರವವನ್ನ ಸ್ವೀಕರಿಸಿ ವಾಲ್ಯ ನಾಯಕರವರು ಮಾತನಾಡಿ, ನಾವೆಲ್ಲರೂ ಸಹ ಎಪಿಜೆ ಅಬ್ದುಲ್ ಕಲಾಂ ಅವರನ್ನ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನ ಆದರ್ಶವಾಗಿಟ್ಟುಕೊಳ್ಳಬೇಕು. ನಾನು ಎಲ್ಲರಿಗೂ ಸಹ ಕೃತಜ್ಞತೆ ಬಯಸುತ್ತೇನೆ ಎಂದು ಹೇಳಿದರು. ಮುಖ್ಯ ಶಿಕ್ಷಕರಾದ ಓಂಕಾರಪ್ಪ ಶುಭ ಕೋರಿದರು. ನಿವೃತ್ತ ಶಿಕ್ಷಕರಾದ ಕೆ ವಾಲ್ಯ ನಾಯಕ್ ಹಾಗೂ ಅವರ ಪತ್ನಿ ಶಕುಂತಲಾಬಾಯಿ ದಂಪತಿಗಳನ್ನ ಕ್ಷೇತ್ರ ಶಿಕ್ಷಣ ಇಲಾಖೆ ಹಾಗೂ ಬಿಸಿಎಂ ಇಲಾಖೆ, ಪ್ರೌಢಶಾಲಾ ಶಿಕ್ಷಕರ ಸಂಘ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಹಾಗೂ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ, ಶಾಲಾ ಸಿಬ್ಬಂದಿ ವರ್ಗದಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ವಾಲ್ಯ ನಾಯಕ ದಂಪತಿಗಳು ಬಿಸಿ ಊಟ ಕಾರ್ಯಕರ್ತೆಯಾದ ಮರಿಯಮ್ಮ ಅವರಿಗೆ ಉಡುಗೊರೆ ನೀಡಿದರು. ಪ್ರೌಢಶಾಲಾ ಶಿಕ್ಷಕರ ಸಂಘದ ಕಾರ್ಯದರ್ಶಿ ರಾಧಾಕೃಷ್ಣ ಜ್ಯೋತಿ, ಅಧ್ಯಕ್ಷರು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಉಪಸ್ಥಿತರಿದ್ದರು. ಎಂಟನೇ ತರಗತಿ ವಿದ್ಯಾರ್ಥಿಗಳಾದ ನೇತ್ರ ಸಂಘಟಕರು ಪ್ರಾರ್ಥಿಸಿ ವಂದಿಸಿದರು. Pradeep H E N K S T V four news, Tarikere.
ತಿಳುವಳಿಕೆಯಿಂದ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವುದರ ಮೂಲಕ ಇನ್ನೊಂದು ಆ, ಆ, ಕ- ದೃಷ್ಟಿಯ ಇನ್ನೊಂದು ಸಾಧ್ಯತೆಯ ಕೆಲಸಗಳನ್ನ ಸಮಾಜಕ್ಕೆ ನೀಡುವಂತಾಗಲಿ. ಅವರ ಕುಟುಂಬದವರು ಕೂಡ ಬಂದಿರೋ ತುಂಬಾ ಸಂತೋಷ. ಅವರು ಕೂಡ ಅವರ ವೃತ್ತಿ ಬದುಕಿಗೆ ಹಾಗೇನೆ ಮುಂದಿನ ಬದುಕಿಗೆ ಕೂಡ ಸಹ ಆ, ಅವರಿಗೆ ಸಾಥ್ ನೀಡುವುದರ ಮೂಲಕ ಅವರ ಬದುಕು ಸುಖಕರವಾಗಿರ್ಲಿ ಅಂತ ಆಶಿಸ್ತಾ, ಎಲ್ಲಾ ಗ್ರಾಮಸ್ಥರು ಇದ್ದೀರಿ. ಬಹುಶಃ ಆ, ಶಿಕ್ಷಕರಿಗೆ ಸಿಗುವಷ್ಟು ಆ, ನಿವೃತ್ತಿಯ ಕ್ಷಣಗಳು ಬೇರೆಯವ್ರಿಗೆ ಸಿಗಲ್ಲ ಅನ್ಸುತ್ತೆ. ಏಕೆ ಅಂತ ಹೇಳಿದ್ರೆ ಎಲ್ಲ ಮುಗ್ಧ, ಮುದ್ದು ಮತ್ತು ಮುಗ್ಧ ಮಕ್ಕಳಲ್ಲಿ ಇರ್ತೀರಿ. ನಿಮ್ಮ ಆರೈಕೆಗಳು, ನಿಮ್ಮ ಶುಭ ಕಾಮನೆಗಳು ಅವರ ಆರೋಗ್ಯವನ್ನ, ಆಯುಷ್ಯವನ್ನ ಹೆಚ್ಚು.
ನಿಜಕ್ಕೂ ಬಹಳ ಒಂದು ದೊಡ್ಡ ಆಘಾತ ಅಂತ ನನ್ನ ಮನಸ್ಸಿಗೆ ಅನ್ಸೋದು. ಯಾಕಂದ್ರೆ ಅವರಲ್ಲಿರೋಂಥ ಪ್ರತಿಭೆಯನ್ನು ಎಲ್ಲದನ್ನು ನಿಮಗೆ ಧಾರೆ ಎರೆದಿರ್ತಾರೆ. ಅಷ್ಟು ವರ್ಷಗಳ ಅವರ ಒಂದು ಶಿಕ್ಷಣ ವೃತ್ತಿಯ ಅನುಭವವನ್ನು ಎಲ್ಲವನ್ನು ನಿಮಗೆ ಧಾರೆ ಎರೆದಿರ್ತಾರೆ. ಅದನ್ನು ಇವತ್ತು ನೀವು ಅದನ್ನು ತಗೊಂಡಂತಹ ನಿಮ್ಮ ಜೀವನದಲ್ಲಿ ಇವತ್ತು ನಿಜಕ್ಕೂ ನಿಮಗೆ ದುಃಖಕರವಾದ ದಿನ ಆಗಿರ್ಬೇಕು, ಸಂತೋಷಕರವಾದ ದಿನ ಆಗ್ಬಾರ್ದು ಇವತ್ತು. ಯಾಕಂದ್ರೆ ಶಿಕ್ಷಕ ನೀವು.
ಅಂತ ವ್ಯಕ್ತಿಗಳು, ಇದನ್ನ ಜ್ಞಾಪಕ ಇಟ್ಕೊಳ್ಳಿ, ಅವ್ರನ್ನ ಸದುಪಯೋಗ ಪಡಿಸ್ಕೊಳ್ಳಿ. ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ ಆಗ್ಲಿ, ಮುಂದಿನ ದಿನಗಳಲ್ಲಿ ಎಲ್ಲ ಕೆಲ್ಸಕ್ಕೆ ಹೋಗ್ತೀರಾ. ಅಸಮಣರು ಹೇಳ್ದಂಗೆ ಯಾರೇ ಆಗಿರ್ಲಿ, ಗುರುಗಳು ನಮಗೆಲ್ಲ ಬಹಳ ಇಂಪಾರ್ಟೆಂಟ್. ಅವ್ರಿಲ್ದಲೇ ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ. ತಂದೆ ತಾಯಿ ಏನ್ ಮಾಡ್ಬೋದು, ನಾವೆಲ್ಲ ಕಳ್ಸ್ಕೊಡ್ತೀವಿ, ಮನೆಯಿಂದ ಏನೈತೆ ಅದನ್ನ ಕಳ್ಸ್ಕೊಡ್ತೀವಿ. ಆಮೇಲೆ ನೋಡ್ಕೊಂತಕ್ಕಂಥ ಶಿಕ್ಷಕರು, ಶಿಕ್ಷಕರು ಹೇಳ್ದಂಗೆ ನೀವು ಕೇಳಿದ್ರೆ ನಿಜವಾಗಿ ಕೂಡ ನಾನು ಅದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ನಮ್ಮ.
ಮಕ್ಕಳೇ, ಈ ಒಂದು ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂತಹ ಓಂಕಾರ ಸಾರ್ ಅವರೇ ಹಾಗೂ ಎಸ್ ಡಿ ಎಂ ಸಿ ತೊಂಬತ್ತೊಂದರಲ್ಲಿ ನಾನು ಪ್ರೌಢಶಾಲೆಯಲ್ಲಿ ವೃತ್ತಿ ಶಿಕ್ಷಕನಾಗಿ, ತೋಟಗಾರಿಕಾ ಶಿಕ್ಷಕನಾಗಿ ಕೆಲಸಕ್ಕೆ ಸೇರಿಕೊಂಡೆ.
ಕೃಷ್ಣ, ಇಲ್ಲಿ ಕುರ್ಚಿ ಖಾಲಿ.
ಅಲ್ಲಿಂದ ನನ್ನ ವೃತ್ತಿ ಬದುಕು ಪ್ರಾರಂಭವಾಯಿತು. ಪ್ರಾರಂಭವಾದಿಂದ ಅಲ್ಲಿಂದ ಮುಂದೆ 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 ಅದು ಕೆಲವು ಮಾರ್ಗದರ್ಶಕಿ ಶಿಕ್ಷಕರುಗಳು ನಮಗೆ ಮೊದಲು ಸಿಕ್ಕಂತಹ, ಆನಂತರ ಸಿಕ್ಕಂತಹ ಶಿಕ್ಷಕರುಗಳು ನಮಗೆ ಮಾರ್ಗದರ್ಶನ ಕೊಟ್ಟು ಒಳ್ಳೆಯ ಮುಂದಿನ ವಿದ್ಯಾಭ್ಯಾಸವನ್ನು ಮಾಡ್ಕೊಂತ ಹೇಳಿ, ಆನಂತರದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪ್ರೌಢಶಾಲಾ ಶಿಕ್ಷಕರಾಗಿ ಬಡ್ತಿ ಹೊಂದಿ ಎಂ ಸಿ ಹಳ್ಳಿಗೆ ಬಂದೆ. ಎಂ ಸಿ ಹಳ್ಳಿಗೆ ಬಂದು ಅಲ್ಲಿ ನಮ್ಮ ಶಿಕ್ಷಕರುಗಳು ಅವರೆಲ್ಲರೂ ಕೂಡ ತುಂಬಾ ಉತ್ತೇಜನವನ್ನು ಕೊಟ್ಟರು. ಅಲ್ಲಿಂದ ವೃತ್ತಿ ಬದುಕು ಮತ್ತು ಸಾಕ್ತಾ ಸಾಕ್ತಾ ಬಂತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಈ ಶಾಲೆಗೆ ಬಂದೆ. ಈ ಶಾಲೆಗೆ ಬಂದಾಗ ಆ ಚೋಪ್ದಾರ್ ಸಾರ್ ಅವರು ಮುಖ್ಯ ಶಿಕ್ಷಕರಾಗಿದ್ದರು. ಆ ಆನಂತರದಲ್ಲಿ ಆ ನಮ್ಮ ಅನೇಕ ನಾಗರಾಜಪ್ಪ ಸಾರ್ ಅವರು, ಮತ್ತೆ ಎಂ I R sir ಅವರು, ಯೋಗರಾಜ್ ಸಾರ್ ಅವರು, ಮೌನೇಶಪ್ಪರು, ಇವರೆಲ್ಲರೂ ಕೂಡ ತುಂಬಾ ಸಹೃದಯದಿಂದ ನಮಗೆ ಈ ವೃತ್ತಿ ಬದುಕನ್ನ ರೂಢಿಸ್ಕೊಳ್ಳಿಕ್ಕೆ ಸಹಕಾರ ಕೊಟ್ಟರು. ಆ ನಂತರದಲ್ಲಿ ಬಂದಂತಹ ನಮ್ಮ ಮುಖ್ಯ ಶಿಕ್ಷಕರಾಗಿರ್ತಕ್ಕಂತಹ ಓಂಕಾರಪ್ಪ ಸಾರ್ ಅವರಂತೂ ತುಂಬಾ ಸಹೃದಯಿಗಳು. ನಿಜವಾಗ್ಲೂ ಅವರಿಗೂ ಕೂಡ ಒಂದು ಸಣ್ಣ ಮಾತನ್ನು ಕೂಡ ಆಡದೇ ಇರತಕ್ಕಂತಹ ಶಿಕ್ಷಕರು, ತುಂಬಾ ಒಳ್ಳೆಯ ಶಿಕ್ಷಕರಿದ್ದಾರೆ. ಅವರ ಹತ್ರ ಒಂದೊಂದು ಮುತ್ತುಗಳಿದ್ದ ಹಾಗೆ, ಏನು ಒಂದೊಂದು ಮುತ್ತುಗಳು, ಆ ಯಾವ ಮುತ್ತನ್ನು ಆರಿಸ್ಕೊಂಡ್ರು ಅದು ನಿಮ್ಮ ವೃತ್ತಿಯ ಬದುಕಿಗೆ ಅಥವಾ ಜೀವನಕ್ಕೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ, ಆ ನಂತರ ಎಲ್ಲರೂ ಕೂಡ ಆ ತುಂಬಾ ಶಾಂತ ರೀತಿಯಿಂದ ಇದರಿಂದ ಬಂದು ನನ್ನ ಎರಡು ಮಾತುಗಳನ್ನು ಕೇಳಿದ್ದೀರಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.